ಹುಬ್ಳಿ ಧಾರವಾಡ ಹುಡುಗನ ಕತೆ.
Maatonda Heluve ಅಂತ ಸಿನಿಮಾ ಬರ್ತಾ ಇದೆ, ಜೂನ್ 20ಕ್ಕೆ ನೋಡಿ. ಆ್ಯಂಡ್ Maatonda Heluve ಸಿನಿಮಾದ ಹೆಸರು ಏನಾದರೂ ಬರೀಬೋದು ನೀವು, ಎನಿಥಿಂಗ್ you can write.
ಅಲ್ಲ, ಏನಾದ್ರು ಒಂದು ಏನು
ಏನಾದರೂ ಮನದಲ್ಲಿರೋ ಮಾತು ಏನಾದರೂ
ಏನು ಕನ್ನಡದಲ್ಲಿ ಆಲ್ the best.
ಏನಾದರೂ ಬರೀರಿ.
All the best.
ಅಥವಾ ಎನಿ ಕನ್ಫೆಷನ್.
ನಿಮ್ಗೆ ಏನಾದ್ರು ಅನ್ಸುತ್ತೆ?
ಅಲ್ಲ, ಹೆಂಗೆ ಯಾವ ಭಾಷೆಯಲ್ಲೂ ಬರೀಲಿ.
ಅಲ್ಲ, ಕನ್ನಡನೇ ಬಿಡಿ.
ಎನಿಥಿಂಗ್.
ಅಲ್ಲ, ಇಲ್ಲಿ ಮೇಲ್ಗಡೆ ಬರೀಬೋದು.
ಬರೀರಿ ಬರೀ, ಇಲ್ಲಿ ಇಲ್ಲಿ ಬರೀ.
ಎಲ್ಲಾದ್ರೂ ಬರೀ.
Chitresh, all the best.
ಎಲ್ಲೈತೆ? ಇವಾಗ ಸಿನಿಮಾದ ಹೆಸರೇ Maatonda Heluve. ಹಾಗಾಗಿ ಎನಿ ಕನ್ಫೆಷನ್, ಏನಾದರೂ ಮನದಲ್ಲಿರೋ ಮಾತನ್ನ ಅಥವಾ ಏನಾದರೂ ಬರೀಬೋದು please.
That's okay.
Thank you so much.
All the best.
Thank you so much.
ನಾವು ಧಾರವಾಡದವ್ರ.
ಹುಬ್ಳಿ ಧಾರವಾಡ ಹುಡುಗನ ಕತೆ ಮೈಸೂರು ಹುಡುಗಿಯ ಜೊತೆ. ಸೊ ಹುಬ್ಳಿ ಧಾರವಾಡ ಒಳಗೆಲ್ಲ ಶೂಟ್ ಆಗೈತಿ, ಮೈಸೂರೊಳಗೂ ಆಗೈತಿ. ಇದೇ 20ಕ್ಕೆ ರಿಲೀಸ್ ಆಗೈತಿ. ನಿಮ್ಗೆ ಏನು ಅನಿಸ್ತೈತೆ ಅದು ಬರಿಬೋದು.
ಅದು ನಮಗೇನು ಅನ್ಸುತ್ತೆ, ನಾವು ಧಾರವಾಡದವ್ರ ರೀ.
ಬರೀರಿ. ಅಂದ್ರೆ ಸಿನಿಮಾದ ಬಗ್ಗೆ ಅಂತಲ್ಲ, ಒಟ್ಟು ನಿಮ್ಮ ಮನದಾಳದ ಮಾತು ಬರಿಬೋದು. ಎನಿ ಕನ್ಫೆಷನ್ ಏನಾದರೂ ಹೇಳ್ಬೇಕು ಅನ್ಸಿದ್ರು ಅಥವಾ ಜೀವನದ ಅಂದ್ರೆ ಒಂದು ಮಾತು ಎಷ್ಟು ಇಂಪಾರ್ಟೆಂಟ್ ಆಗ್ತೈತಿ ಲೈಫ್ ಒಳಗೆ, ಅದ್ರ ಬಗ್ಗೆನೂ ಬರಿಬೋದು.
ಮೈಸೂರು ಹುಡುಗನ ಜೊತೆ ಮದುವೆ.
ಹುಬ್ಳಿ ಧಾರವಾಡ ಹುಡುಗ ಮೈಸೂರು ಹುಡುಗಿ.
ಅದೇ, ಹಾ, ಮೈಸೂರು.
ಏನಾದರೂ ಬರಿಬೋದು ಮೇಡಮ್. ಮದುವೆ ಆಗ್ತೈತೋ ಇಲ್ಲೋ ಅಂತ ಹೇಳಿ ಸಿನಿಮಾದೊಳಗೆ ನೋಡ್ರಿ.
ಹೌದ್ರಿ?
ಹಾ.
ಥ್ರಿಲ್ ಐತೇನ್ರಿ?
ಹಾ.
ನೀವೆಲ್ಲಿನವ್ರು?
ನಾನು ಧಾರವಾಡ ರೀ. ನಾನು ಪ್ರೊಡ್ಯೂಸರ್ ಭಾಳ ಜನ ಅದಾರ.
ಪ್ರೊಡ್ಯೂಸರ್ ಯಾರು?
ಉಳಿಸಿ ಕನ್ನಡ ಸಿನಿಮಾ ಉಳಿಸಿ. ಜೂನ್ 20ಕ್ಕೆ, ಜೂನ್ 20ಕ್ಕೆ ಬ್ರೋ, ಪ್ರತೀಕ್ ಬ್ರೋ, ಜೂನ್ 20ಕ್ಕೆ, ಜೂನ್ 20ಕ್ಕೆ.
Maatonda Heluve.
Bro ಒಂಚೂರು ಹಿಂದೆ 0.5x ಎಲ್ಲ ಹಾಕೊಂಡು ಹಿಂದೆಯಿಂದ ತೆಗಿರೋ, ಕವರ್ ಆಗುತ್ತೆ ಕ್ರೌಡು.
ನೋಡಿ.
Thank you.
ಕನ್ನಡ ಸಿನಿಮಾ ಉಳಿಸಿ,
ಉಳಿಸಿ, ಕನ್ನಡ ಸಿನಿಮಾ ಉಳಿಸಿ, ಕನ್ನಡ ಸಿನಿಮಾ ಉಳಿಸಿ, ಕನ್ನಡ ಸಿನಿಮಾ ಉಳಿಸಿ, ಕನ್ನಡ ಸಿನಿಮಾ ಉಳಿಸಿ,
ಕನ್ನಡ ಸಿನಿಮಾ ಬೆಳೆಸಿ, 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 ಕನ್ನಡ ಸಿನಿಮಾ ಬೆಳೆಸಿ.
ಕನ್ನಡ ಸಿನಿಮಾ ಉಳಿಸಿ, ಕನ್ನಡ ಸಿನಿಮಾ ಉಳಿಸಿ.
ಜೂನ್ 20ಕ್ಕೆ,
Maatonda Heluve,
ಜೂನ್ 20ಕ್ಕೆ, ಜೂನ್ 20ಕ್ಕೆ ಕನ್ನಡ ಸಿನಿಮಾ ಉಳಿಸಿ.
ಕನ್ನಡ ಸಿನಿಮಾ ಬೆಳೆಸಿ.
ಸರ್, ಮನದಾಳದ ಯಾವುದಾದ್ರೂ ಮಾತನ್ನ ಬರೀಬೋದು. Maatonda Heluve ಸಿನಿಮಾ ರಿಲೀಸ್ ಆಗ್ತಾ ಇದೆ ಜೂನ್ 20ಕ್ಕೆ. Thank you so much sir. ಕುಟುಂಬ ಸಮೇತ ನೋಡಿ, ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾನ. ಓ, ಟೀ ಶರ್ಟ್ ಬೇಕಾ? Okay okay. Hi, hello, ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಮಯೂರ್ ಅಂತ, Mayur Kadi ಅಂತ. Maatonda Heluve ಫಿಲ್ಮದ ಡೈರೆಕ್ಟರ್ ಕಮ್ ಲೀಡ್ ಆ್ಯಕ್ಟರ್, ಅಂದರೆ ಹೀರೋ ಈ ಸಿನಿಮಾದ. ಸಿನಿಮಾ ಇದು 20ನೇ ತಾರೀಕು ರಿಲೀಸ್ ಆಗತೈತಿ ಕರ್ನಾಟಕ ರಾಜ್ಯಾದ್ಯಂತ. ಹುಬ್ಳಿ ಧಾರವಾಡ ಹುಡುಗನ ಕತೆ ಮೈಸೂರು ಹುಡುಗಿಯ ಜೊತೆ. ಇವತ್ತು ನಾವು ಯುನಿಕ್ ಪ್ರಮೋಷನ್ಸ್ ಮಾಡಾಕ ಬಸವನಗುಡಿ ಇಲ್ಲಿ ವಿದ್ಯಾರ್ಥಿ ಭವನ್ ಸಮೀಪ ಅದೀವಿ. ಪ್ರಮೋಷನ್ಸ್ ಏನಂತಂದ್ರೆ ನೀವು ಇಲ್ಲಿ ನೋಡಾತಿರ್ಬೋದು ಎಲ್ಲರೂ, ಕಾನ್ಫೆಷನ್ ಬಾಕ್ಸ್ ಐತಿ. ನಮ್ಮ ಸಿನಿಮಾದ ಹೆಸರು Maatonda Heluve. ಹಾಗಾಗಿ ಜನರಿಗೆ ಅವ್ರಿಗೆ ಏನು ಇಷ್ಟ ಅನಿಸ್ತೈತಿ ಆ ಮಾತನ್ನ ಹೇಳ್ಬೋದು ಅಂಥೇಳಿ ಈ ಒಂದು ಬಾಕ್ಸ್ ಮೇಲೆ ಬರಿಬೋದು ಅವ್ರು ಅಂಥೇಳಿ ಈ ಬಾಕ್ಸದ್ದು ಕ್ಯಾಂಪೇನ್ ಮಾಡೀವಿ. ಆ್ಯಂಡ್ ರೆಸ್ಪಾನ್ಸಸ್ ನೀವ ನೋಡ್ಬೋದು, ಇಲ್ಲೇ ಸಿಕ್ಕಾಪಟ್ಟೆ ಜನ ಚಲೋ ರೆಸ್ಪಾನ್ಸಸ್ ಕೊಟ್ಟಾರ. ಚಲೋ ಕನ್ನಡ ಸಿನಿಮಾನ ಉಳಿಸ್ರಿ ಬೆಳೆಸ್ರಿ ಅನ್ನೋದ ಒಂದು ನಮ್ಮ ಸ್ಲೋಗನ್. ಆಮೇಲೆ ಎನಿ ಕಾನ್ಫೆಷನ್, ಎವ್ರಿ ಮನುಷ್ಯನ ಒಳಗೆ ಒಂದೊಂದು ಮಾತು ಹೇಳ್ಬೇಕು ಅನ್ನೋದು ಇರ್ತೈತಿ, ಏನೋ ಒಂದು ಸ್ಪೆಷಲ್ ಮಾತು ಬರಿಬೇಕು ಅನ್ನೋದು ಇರ್ತೈತಿ. ಅದನ್ನೆಲ್ಲ ಇಲ್ಲೇ ಬರ್ದಾರ. ಹಂಗೆ ರೆಸ್ಪಾನ್ಸ್ ಭಾಳ ಚಲೋ ಸಿಗಾತೈತಿ. ನೀವು ಟ್ರೇಲರ್ ಅದು ನೋಡಿರ್ತೀರಿ, ಸಿನಿಮಾದ ಟ್ರೇಲರ್ ನಿಮ್ಗೆ ಚಲೋ ಅನ್ಸಿತ್ತು ಅಥವಾ ನಿಮ್ಗೆ ಅಟ್ರಾಕ್ಟ್ ಮಾಡಿತ್ತು ಅಂತಂದ್ರೆ ಸಿನಿಮಾ ನೋಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ಆನ್ ಜೂನ್ 20th Maatonda Heluve Hubli Dharwad ಹುಡುಗನ ಕತೆ ಮೈಸೂರು ಹುಡುಗಿಯ ಜೊತೆ. ಕನ್ನಡ ಸಿನಿಮಾನ ಉಳ್ಸುನು ಬೆಳ್ಸುನು. ಚಲೋ ಸಿನಿಮಾ ಇತ್ತಂತಂದ್ರೆ ಗೆಲ್ಸೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ಚಲೋ ಇರಲಿಲ್ಲ ಅಂತಂದ್ರೆ ನೀವು ಎಲ್ಲರೂ ಬಂದು ನಮ್ಮನ್ನು ಬೈಬೋದು, ಬೈಯೋ ಹಕ್ಕು ನಿಮಗೈತಿ.
ಸರ್, ಎಲ್ಲರೂ ಹೊಸಬ್ರು ಸಿನಿಮಾ ಮಾಡಿದಾಗ ಸ್ಟಾರ್ ಡೈರೆಕ್ಟರ್, ಹೀರೋ ಅಥವಾ ಬೈಟ್ಸ್ ತಗೊಂಡು ಅವ್ರ ಮುಖಾಂತರ ಪ್ರಮೋಷನ್ಗೆ ಪ್ರಯತ್ನ ಪಡ್ತಾರೆ. ಸೊ ನೀವು ಜನರನ್ನ, ಆಡಿಯನ್ಸ್ನ ಡೈರೆಕ್ಟಾಗಿ ರೀಚ್ ಮಾಡಿ ಅವ್ರಿಗೆ ಡೈರೆಕ್ಟಾಗಿ ರೀಚ್ ಮಾಡ್ತಿದ್ದೀರಾ, ಇನ್ವಿಟೇಷನ್ ಅವ್ರಿಗೆ ಡೈರೆಕ್ಟ್ ಕೊಡ್ತಿದ್ದೀರಾ. ಸೊ ಇದು ಹೆಂಗ್ ಹೊಳಿತು ಸರ್ ಐಡಿಯಾ?
ಸೊ ಇವಾಗ ನಾವು ಇನಿಷಿಯಲಿ ನಾವೇನಂತ ಅನ್ಕೊಂಡಿದ್ವಿ, ಪ್ರೆಸೆಂಟ್ರ್ ಯಾರು ಅಂತ ಹೇಳಿ. ಸೊ ನಮ್ಮ ಪ್ರೆಸೆಂಟ್ರ್ ವಿಡಿಯೋನು ಭಾಳ ಜನ ನೋಡಿರ್ತೀರಿ ನೀವು. ನಮ್ಮ ಸಮಸ್ತ ಕರ್ನಾಟಕ ಜನ ಅರ್ಪಿಸುವ Maatonda Heluve, ಕರ್ನಾಟಕದ ಜನತೆ ನೀವೆಲ್ಲರೂ ಪ್ರೆಸೆಂಟರ್ಸ್, ಹಾಗಾಗಿ ನಿಮ್ದೆಲ್ಲಾರ್ದು ಸಿನಿಮಾ ಇದು. ನನಗೇನು ಅನಿಸ್ತೈತಿ, ಯಾರೋ ಒಬ್ರು ಸೆಲೆಬ್ರಿಟಿ, ಯಾರೋ ಒಬ್ರು ಸ್ಟಾರ್ ಆಗ್ಬೇಕಂತಂದ್ರೆ ಒಬ್ಬ ಪ್ರೇಕ್ಷಕನಿಂದನ ಸಾಧ್ಯ. ಪ್ರೇಕ್ಷಕ ಹೋಗಿ ಸಿನಿಮಾ ನೋಡಾದ್ಮೇಲೆ ಸ್ಟಾರ್ ಆಗ್ಬೋದು ಯಾರಾದ್ರೂ. ಹಾಗಾಗಿ ಜನರಿಂದ ಸಿನಿಮಾ, ಜನ ಇಷ್ಟಪಟ್ರಂತಂದ್ರೆ ಸಿನಿಮಾನ ಎಲ್ಲಿ ಬೇಕಾದಲ್ಲಿ ತೊಗೊಂಡು ಹೋಗ್ಬೋದು. ಅದ್ರ ಸಂಬಂಧ ಸಮಸ್ತ ಕರ್ನಾಟಕ ಜನತೆನ ಪ್ರೆಸೆಂಟರ್ ಮಾಡಿದ್ರೆ ಹೆಂಗ ಅಂತ ಅನ್ನೋದು ಒಂದು ಐಡಿಯಾ ಬಂತು. ಅದ್ರ ಸಂಬಂಧ ಸಮಸ್ತ ಕರ್ನಾಟಕ ಜನತೆನ ನಮ್ಮ ಸಿನಿಮಾನ ಪ್ರೆಸೆಂಟ್ ಮಾಡತ್ತಾರ ಸರ್.
ಸರ್, ಎಷ್ಟು ದಿನ ಶೂಟಿಂಗ್ ಮಾಡಿದಿರ ಸರ್?
ಸರ್, ಒಂದು 43 ಡೇಸ್ ಶೂಟ್ ಮಾಡಿದ್ದೀವಿ. ಹುಬ್ಳಿ, ಧಾರವಾಡ, ಮೈಸೂರು ಮೇಜರ್ ಲೊಕೇಶನ್ಸು. ಅದು ಬಿಟ್ಟರೆ ಚಿಕ್ಕಮಂಗ್ಳೂರು ಮಾಡಿದ್ದೀವಿ. ಹಾಗೆ ಮಂಗಳೂರು ಬೀಚು, ಬೆಂಗಳೂರಲ್ಲಿ ಸ್ವಲ್ಪ ಶೂಟ್ ಮಾಡಿದ್ದೀವಿ.
ಸರ್, ಇಲ್ಲಿ ವಿದ್ಯಾರ್ಥಿ ಭವನದಲ್ಲಿ ಟ್ರೈಲರ್ ತೋರಿಸಿದ್ಮೇಲೆ ಏನು ನಿಮ್ಮ ಸೈಡೆಲ್ಲ ರಿಯಾಕ್ಷನ್ ಕೊಟ್ಟರು? ಸೊ ಏನು ಹೇಳ್ತಾ ಇದ್ರು ಸರ್ ಟ್ರೈಲರ್ ನೋಡಿ ಅವರು?
ನೀವೇ ನೋಡ್ತಾ ಇದ್ದೀರಾ, ಸಖತ್ತಾಗಿ ಬರ್ತಾ ಇದೆ ರೆಸ್ಪಾನ್ಸ್ ಎಲ್ಲ. ಜನರಿಗೆ ಸಿನಿಮಾ ಇಷ್ಟ ಆಗ್ತಾ ಇದೆ. ನಮ್ಮದು ಅದರಲ್ಲೂ ಒಂದು ಏನೋ ಫ್ರೆಶ್ ಅಪ್ರೋಚಲ್ಲಿ ಮಾಡಿದ್ದೀವಿ, ನ್ಯಾಚುರಲ್ ಲೊಕೇಶನ್ಸ್ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀವಿ. ಟ್ರೈಲರ್ ನೋಡಿದವರೆಲ್ಲ ಟ್ರೈಲರಿಗೆ ರೆಸ್ಪಾನ್ಸ್ ಭಾಳ ಅಂದ್ರೆ ಭಾಳ ಸೂಪರ್ವಾಗಿ ಕೊಟ್ಟಾರ. ಎಲ್ಲರಿಗೂ thank you so much ಅಂತ ಹೇಳ್ತೀನಿ ನಾನು. ಹೋಪ್ಫುಲಿ ಟ್ರೈಲರ್ ನೋಡಿದವರೆಲ್ಲ ಸಿನಿಮಾ ಬಂದು ನೋಡ್ತಾರ ಅಂತ ನಾನು ಅನ್ಕೊಂಡೇನೆ.
ಜೂನ್ 20ಕ್ಕೆ ಜೂನ್ 20ಕ್ಕೆ.
Maatonda Heluve, Maatonda Heluve. ಇನ್ನೂ ಒಂದೆರಡು ಸತ.
ಹುಬ್ಳಿ ಧಾರವಾಡ ಹುಡುಗನ ಕತೆ ಹುಬ್ಳಿ ಧಾರವಾಡ ಹುಡುಗನ ಕತೆ ಹುಬ್ಳಿ ಧಾರವಾಡ ಹುಡುಗನ ಕತೆ.
ಮೈಸೂರು ಹುಡುಗಿಯ ಜೊತೆ, ಮೈಸೂರು ಹುಡುಗಿಯ ಜೊತೆ, ಮೈಸೂರು ಹುಡುಗಿಯ ಜೊತೆ.